ಸಲ್ಲಿಸಿಕೊಳ್ಳುತ್ತಾ ಅತ್ಯಂತ ಸಂಭ್ರಮದ ಕ್ಷಣವಿದು. Mangaluru Catholic Cooperative Mangaluru Catholic Cooperative Bank ಇದರ 17ನೇ ಶಾಖೆ ಬ್ರಹ್ಮಾವರದಲ್ಲಿ ವಿದ್ಯುಕ್ತವಾಗಿ ಯಶಪಾಲ್ ಸುವರ್ಣರವರ ಮೂಲಕ ಉದ್ಘಾಟನೆಗೊಂಡಿದೆ. ಉದ್ಘಾಟನೆಯ ಸಂದರ್ಭದಲ್ಲಿ ಆಗಮಿಸಿದ ಎಲ್ಲರಿಗೂ ಸಹ ಮತ್ತೊಮ್ಮೆ ಗೌರವದ ಸ್ವಾಗತ ಸುಸ್ವಾಗತವನ್ನು ಸಲ್ಲಿಸಿಕೊಳ್ತಾ ವಿದ್ಯುಕ್ತವಾಗಿ ನಮ್ಮ ಶಾಸಕರು 17ನೇ ಶಾಖೆಯನ್ನ ಉದ್ಘಾಟಿಸಿದ್ದಾರೆ. ತದನಂತರ ಜ್ಯೋತಿಯನ್ನ ಬೆಳಗಿಸಿದ್ದಾರೆ. ಎಲ್ಲರೂ ಜೊತೆಯಾಗಿ ಜ್ಯೋತಿಯನ್ನ ವಿದ್ಯುಕ್ತವಾದ ಉದ್ಘಾಟನೆ ನೆರವೇರಿಸಿಕೊಡುವಂತೆ ಉಡುಪಿ ಧರ್ಮ ಪ್ರಾಂತ್ಯದ ಸಾರ್ವಜನಿಕ
ನಮ್ಮ ಎಂಸಿಸಿ ಬ್ಯಾಂಕಿಗೆ, ಈ ಬ್ಯಾಂಕಿನ ಸಕ್ಸಸ್ಫುಲ್ಗೆ ಇಲ್ಲಿ ಆಗಮಿಸಿದ ನೀ ಬ್ರಹ್ಮಾವರದ ಜನರು, ಮಹಾಜನರು, ನೀವೇ ನಮ್ಮ ಬ್ಯಾಂಕಿನ ಬ್ರಾಂಡ್ ಅಂಬಾಸಿಡರ್ಗಳಂತ ನಾನು ಹೇಳಲು ಬಯಸ್ತೇನೆ. ಆದ್ದರಿಂದ ನಮಗೆ ಖಂಡಿತವಾಗಿಯೂ ಈ ಬ್ಯಾಂಕಿಗೆ ನೀವು ಬಂದದ್ದರಿಂದ ನಮಗೆ ಸಂತೋಷವಾಗಿದೆ ಅಂತ ಹೇಳಲು ಬಯಸ್ತೇನೆ. ಬ್ಯಾಂಕ್ ಅಂತ ಹೇಳಿದ್ರೆ ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್. ನಾವು ಯಾವಾಗಲೂ ಫಿನಾನ್ಷಿಯಲ್ ಅಲ್ಲಿ ಹಣದ ವ್ಯವಹಾರದಲ್ಲಿ ನಾವು ತುಂಬಾ ಜಾಗೃತರಾಗುತ್ತೇವೆ. ಆದ್ದರಿಂದ ಹಣ ಅಂತ ಹೇಳಿದ್ರೆ ಜಾಸ್ತಿ ಯಾರು ಎದುರು ಬರುವುದಿಲ್ಲ. ಯಾವಾಗಂತೆ ನಾನು ಕಳೆದ 25 ವರ್ಷದಲ್ಲಿ ಹಲವು ಸಂಘಟನೆಯಲ್ಲಿ ಕೆಲಸ ಮಾಡಿ ಈ ಮಟ್ಟಕ್ಕೆ ಬೆಳೆದ ಒಂದು ವಿಶೇಷ ಒಂದು ವ್ಯಕ್ತಿ. ಯಾಕಂದ್ರೆ ನಾವು ಸ್ಪಾನ್ಸರ್ಸ್ ಕಲೆಕ್ಟ್ ಮಾಡಲಿಕ್ಕೆ ಮನೆಗಳಿಗೆ ಹೋಗುವಾಗ ಅವರ ಒಂದು ಸ್ಪಂದನೆ ಹೇಗಿತ್ತು ನೋಡು, ಅದು ನನಗೆ ನೆನಪಾಗ್ತದೆ. ಯಾಕಂದ್ರೆ ಅದೇ ರೀತಿ ಎಂಸಿಸಿ ನಮ್ಮ ಬ್ಯಾಂಕಿಗೆ ನೀವು ಗ್ರಾಹಕರಾಗಿ ಬರಬೇಕಾದ್ರೆ ನೀವು ಸಹ ತುಂಬಾ ಯೋಚಿಸ್ತೀರಿ. ಎಂಸಿಸಿ ಬ್ಯಾಂಕ್ ಸಮುದಾಯದಾಗಿರ್ಬೋದು, ಯಾರೇ ಆಗಿರ್ಬೋದು, ನಮ್ಮ ಹಣ ಮಾತ್ರ ಜಾಗೃತಿಯಲ್ಲಿ ಇರಬೇಕು. ಆದ್ದರಿಂದ ನಮ್ಮ ಕಳೆದ 5 ವರ್ಷಗಳಲ್ಲಿ ನಮ್ಮ ಆಡಳಿತ ಮಂಡಳಿ ಈ ಬ್ಯಾಂಕಿನ ಡೆಪಾಸಿಟರ್ಗಳ ಸೇಫ್ ಗಾರ್ಡನ್ನು ಜಾಸ್ತಿ ಜಾಗರೂಕತೆಯಿಂದ ನಾವು ಮಾಡುತ್ತಾ ಬಂದಿದ್ದೇವೆ. ಏನು ನಮ್ಮ ಎಂಸಿಸಿ ಬ್ಯಾಂಕಿಗೆ ನ್ಯಾಷನಲ್ ಬ್ಯಾಂಕ್ಗಳಲ್ಲಿ ಹೇಗೆ ಕಮರ್ಷಿಯಲ್ ಬ್ಯಾಂಕ್ಗಳಲ್ಲಿ ರಿಸರ್ವ್ ಬ್ಯಾಂಕಿನ ಏನು ಮಾನದಂಡ ಉಂಟೆ ನೋಡಿ, ಅದೆಲ್ಲವನ್ನು ನಾವು ಪಾಲಿಸುತ್ತಾ ಬಂದಿದ್ದೇವೆ. ಆದುದರಿಂದ 22 ವರ್ಷದ ನಂತರ ನಮ್ಮ ಹೊಸ ಶಾಖೆಗೆ ಹಾಗೂ ಇಡೀ ಕರ್ನಾಟಕ ರಾಜ್ಯಕ್ಕೆ ನಮಗೆ ಬ್ಯಾಂಕ್ ವಿಸ್ತರಣೆಯನ್ನು ಮಾಡಲು ರಿಸರ್ವ್ ಬ್ಯಾಂಕ್ ಇಂಡಿಯಾ ನಮಗೆ ಕಳೆದ ತಿಂಗಳಿನಲ್ಲಿ ಒಂದು ಪರ್ಮಿಷನ್ ಕೊಟ್ಟು ನಿಮ್ಮ ಎಂಸಿಸಿ ಬ್ಯಾಂಕು ಸಹ ನ್ಯಾಷನಲ್ ಬ್ಯಾಂಕ್ಗಳಿಗೆ, ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಹಿಂದೆ ಇಲ್ಲ ಅಂತ ನಮಗೆ ಸಾಬೀತುಪಡಿಸಿದ್ದಾರೆ. ಈ ಬ್ಯಾಂಕು ಬೆಳೆಯಬೇಕು, ನಿಮ್ಮ ಸಹಕಾರ ನಮಗೆ ಬೇಕು. ಯಾಕಂತ ಹೇಳಿದ್ರೆ ನಮ್ದು ಒಂದು ಸ್ಟ್ರಾಟಜಿ ಇತ್ತು ಅಂತ ಹೇಳಿದ್ರೆ 5,000 ಜನಗಳ ಮನೆಗಳಿಗೆ ನಮ್ಮ ಸಿಬ್ಬಂದಿಗಳು ಮುಟ್ಬೇಕು. ಮತ್ತು ಇನ್ನೊಂದು, ನಮ್ಮ ಬ್ಯಾಂಕ್ ಓಪನ್ ಆಗುವ ಸಮಯದಲ್ಲಿ 1,000 ಕಸ್ಟಮರ್ಗಳು ನಮಗೆ ಬ್ರಾಂಚ್ಗೆ ಬರಬೇಕಂತ ನಾವು ಸ್ಟ್ರಾಟಜಿ ಮಾಡಿದ್ದೇವೆ. ಆ ಸ್ಟ್ರಾಟಜಿಯನ್ನು ಇಂಪ್ಲಿಮೆಂಟ್ ಮಾಡೋರು ಇದಕ್ಕೆ ಪ್ರಮುಖ ಕಾರಣರಾದರು ನಮ್ಮ ಇಬ್ಬರು ಮ್ಯಾನೇಜರ್ಗಳು. ಒಬ್ಬರಲ್ಲಿ ಆದ ಕುಂದಾಪುರ ಬ್ರಾಂಚಿನ ಮ್ಯಾನೇಜರ್ಗಳಾದ ಶ್ರೀಯುತ ಸಂದೀಪ್ ಮಿನೇಜಸ್, ಸಂದೀಪ್ ರವರು ಹಾಗೂ ಸಂದೀಪ್ ಕ್ವಾಡ್ರಸ್ ಹಾಗೂ ನಮ್ಮ ಈ ಬ್ರಹ್ಮಾವರ ಶಾಖೆಯ ಹೊಸದಾಗಿ ನೇಮಕಗೊಂಡ ಓವಿನ್ ರೆಬೆಲ್ಲರ್ ಅವರು ಎಲ್ಲರೂ ಸೇರಿದ್ದಾರೆ. ನಾವು ನೋಡ್ತೇವೆ, ಈ ಗ್ರೌಂಡ್ ಅಲ್ಲಿ ಸಾಧಾರಣ 450 ಚೇರ್ಸ್ ಉಂಟು. ಆ ಗ್ರೌಂಡ್ ಅಲ್ಲಿ ಸಾಧಾರಣ 300 ಎಬೋ ಚೇರ್ಸ್ ಉಂಟು. ಆ ಗ್ರೌಂಡ್ ಸಹ ಫುಲ್ ಆಗಿದೆ, ಈ ಗ್ರೌಂಡ್ ಸಹ ಫುಲ್ ಆಗಿದೆ. ಆದ್ದರಿಂದ ನಾನು ಎಷ್ಟು ಎಲ್ಲಿ ಸಹ ಬ್ರಾಂಚ್ ಹೊಸ ಓಪನ್ ಆಗುವಾಗ ಇಷ್ಟು ಜನ ಸೇರುವ ಕ್ರಮ ಎಲ್ಲಿ ಸಹ ನಾನು ನೋಡ್ಲಿಲ್ಲ. ಇದು ಒಂದು ನಾನು ನೋಡುದು ಬ್ರಹ್ಮಾವರ ಜನತೆ ಮಾತ್ರ ಇದು ಒಂದು ಒಳ್ಳೆಯ ಒಂದು ತನವನ್ನು ನಮಗೆ ತೋರಿಸಿದ್ದಾರೆ. ನಾನು ತಿಳಿದ ಮಟ್ಟಿಗೆ ಬ್ರಹ್ಮಾವರದ ಜನರು ಒಂದು ಒಳ್ಳೆಯ ವಿದ್ಯಾವಂತರು, ಒಳ್ಳೆಯ ವಿದ್ಯಾ ಸಂಸ್ಥೆ ಇರುವ ಒಂದು ಊರು, ಒಳ್ಳೆಯ ವ್ಯವಹಾರ ಮಾಡುವ ಒಂದು ಊರು. ಆ ಊರಿನಲ್ಲಿ ಇಷ್ಟು ನಮಗೆ ಒಂದು ಎನ್ಕರೇಜ್ಮೆಂಟ್ ಸಿಗ್ತದೆ ಅಂತ ಹೇಳಿದ್ರೆ ಖಂಡಿತವಾಗಿ ನಾವು ಸಹ ಮುಂದಿನ ದಿನಗಳಲ್ಲಿ ನಿಮ್ಮ ಎನ್ಕರೇಜ್ಮೆಂಟ್ಗೆ ನಾವು ಒಳ್ಳೆಯ ಸೇವೆಯನ್ನು ಕೊಡಲು ನಾವು ಕಠಿಣವಾಗಿ ನಾವು ವಿಶೇಷವಾಗಿ ಶ್ರಮವನ್ನು ನಮ್ಮ ಎಂಸಿಸಿ ಬ್ಯಾಂಕಿನ ಸ್ಮಾಲ್ ಗಿಫ್ಟ್ ಅನ್ನು ನಾವು ಕೊಡ್ಲಿಕ್ಕೆ ಈವಾಗಲೇ ಕಾರ್ಯಯೋಜನೆ ಮಾಡಿದ್ದೇವೆ. ಎಲ್ಲರೂ ಅದನ್ನು ಸ್ವೀಕರಿಸಿ ಕೊಂಡು ಹೋಗ್ಬೇಕಂತ ನಾನು ವಿನಂತಿಸುತ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು.